ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನು ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯಯಾತಿ ಚರಿತ್ರವು ಎಂಬ ಅರವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಸೃಂಜಯ, ನಾರದರು ಹೇಳುತ್ತಿರುವರು, ನಹುಷ ಪುತ್ರನಾದ ಯಯಾತಿಯೂ ಕೂಡ ಮೃತನಾದುದನ್ನು ನಾವು ಕೇಳಿರುವೆವು. ಆ ಯಯಾತಿಯು ಸಮುದ್ರ ಪರ್ವತಗಳೊಡಗೂಡಿದ ಸಮಸ್ತ ಭೂಮಿಯನ್ನು ಜಯಿಸಿ ಹೆಮ್ಮೆ ಶಮ್ಮೆ ಎಂಬ ದಂಡವನ್ನು ಎಸೆಯುವುದರಿಂದ ಅಳೆಯಲ್ಪಟ್ಟ ಭೂಪ್ರದೇಶದಲ್ಲಿ ಯಜ್ಞ ವೇದಿಕೆಗಳನ್ನು ನಿರ್ಮಿಸಿ ಅನೇಕ ಪುಣ್ಯ ಯಾಗಗಳನ್ನು ನಡೆಸಿದನು. ಸಂಪೂರ್ಣ ದಕ್ಷಿಣೆಗಳನ್ನು ಕೊಟ್ಟನು. ಭೂಮಿಯನ್ನು ಸುತ್ತಿ ಸುತ್ತಿ ಅಲ್ಲಲ್ಲಿ ಯಾಗಗಳನ್ನು ನಡೆಸುತ್ತಾ ನೂರಾರು ರಾಜಸೂಯಗಳನ್ನು, ನೂರು ಅಶ್ವಮೇಧಗಳನ್ನು, ನೂರು ವಾಜಪೇಯಗಳನ್ನು, ಸಾವಿರ ಸಂಖ್ಯೆಯಿಂದ ಪುಂಡರೀಕ ಅತಿರಾತ್ರಗಳೆಂಬ ಇಷ್ಟಿಗಳನ್ನು, ಅಗ್ನಿಷ್ಟೋಮ ಚಾತುರ್ಮಾಸ್ಯಗಳೆಂಬ ಸತ್ರಗಳನ್ನು ನಡೆಸಿ ಸಮೃದ್ಧಿಯಾದ ದಕ್ಷಿಣೆಗಳನ್ನು ಕೊಟ್ಟನು. ಬ್ರಾಹ್ಮಣರಲ್ಲದವರಿಗೆ ಸೇರಿದ ಧನವನ್ನೆಲ್ಲ ಅವರಿಂದ ಪಡೆದು ಬ್ರಾಹ್ಮಣರಾದ ಬಡವರಾದ ಬ್ರಾಹ್ಮಣರಿಗೆ ದಾನ ಮಾಡಿದನು. ನದಿಗಳಲ್ಲಿ ಪವಿತ್ರವಾದ ಸರಸ್ವತಿಯು, ಸಮುದ್ರಗಳು, ಇತರ ನದಿಗಳು, ಪರ್ವತಗಳು ಅವನ ಯಾಗಕಾಲದಲ್ಲಿ ಹಾಲು, ತುಪ್ಪ ಮೊದಲಾದ ಹವಿಸ್ಸುಗಳನ್ನೇ ಪ್ರವಹಿಸುತ್ತಿದ್ದವು. ಹಿಂದೆ ದೇವಾಸುರರಿಗೆ ಯುದ್ಧವು ನಡೆಯುತ್ತಿದ್ದಾಗ ಇವನು ದೇವತೆಗಳಿಗೆ ಸಹಾಯ ಮಾಡಿ ಭೂಮಿಯನ್ನೆಲ್ಲ ನಾಲ್ಕಾಗಿ ವಿಭಾಗಿಸಿ ತನ್ನ ಯಾಗದಲ್ಲಿ ನೆರೆದ ನಾಲ್ಕು ಮಂದಿ ಋತ್ವಿಕ್ಕುಗಳಿಗೆ ವಿಭಾಗಿಸಿಕೊಟ್ಟನು. ಹೀಗೆ ಅನೇಕ ಯಾಗಗಳನ್ನು ಮಾಡಿ ತನ್ನ ಪತ್ನಿಯರಾದ ದೇವಯಾನಿಯಲ್ಲಿಯೂ ಶರ್ಮಿಷ್ಠೆಯಲ್ಲಿಯೂ ಉತ್ತಮ ಸಂತಾನಗಳನ್ನು ಪಡೆದು ಎರಡನೆಯ ದೇವೇಂದ್ರನಂತಿದ್ದನು. ಆದರೆ ಇವನಿಗೆ ಎಷ್ಟು ಕಾಲ ಬಾಳಿದರೂ ಕಾಮಗಳಲ್ಲಿ ತೃಪ್ತಿಯುಂಟಾಗಲಿಲ್ಲ. ಆಗ ತನ್ನ ಕಾಮ ತೃಷ್ಣೆಯನ್ನು ಕುರಿತು ಈ ಕೆಳಗಿನ ಗಾಥೆಯನ್ನು ಹೇಳುತ್ತಾ ತನ್ನ ಪತ್ನಿಯರೊಡಗೂಡಿ ತಪೋವನಕ್ಕೆ ಹೊರಟು ಹೋದನು. ಅವನು ಹೇಳಿದ ಗಾಥಾರ್ಥವೇನೆಂದರೆ, ಈ ಜಗತ್ತಿನಲ್ಲಿ ಎಷ್ಟು ಭತ್ತಗಳುಂಟೋ, ಎಷ್ಟು ಯವಧಾನ್ಯಗಳುಂಟೋ, ಗನಿಗಳಲ್ಲಿ ಎಷ್ಟು ಸ್ವರ್ಣಗಳುಂಟೋ, ಭೂಮಿಯಲ್ಲಿ ಎಷ್ಟು ಪಶುಗಳುಂಟೋ, ಅವಷ್ಟನ್ನು ಒಬ್ಬನಿಗೆ ಕೊಟ್ಟರೂ ಅವನ ಆಶೆಯನ್ನು ಪೂರ್ಣವಾಗಿ ತೀರಿಸಲು ಸಾಕಾಗದು. ಈ ಅಂಶವನ್ನು ತಿಳಿದು ಮನುಷ್ಯನು ಶಾಂತಿಯನ್ನು ಪಡೆಯಬೇಕು ಎಂದನು. ಹೀಗೆ ಯಯಾತಿಯು ತನ್ನ ಕಾಮಾಭಿಲಾಷೆಯನ್ನು ನೀಗಿ ಧೈರ್ಯವನ್ನು ಹಿಡಿದು ಶಾಂತಿಯನ್ನು ವಹಿಸಿ ತನ್ನ ಮಗನಾದ ಪುರುವನ್ನು ರಾಜ್ಯದಲ್ಲಿ ನೆಲೆಗೊಳಿಸಿ ತಾನು ತಪೋವನಕ್ಕೆ ಹೊರಟು ಹೋದನು. ಓ ಸೃಂಜಯ, ನಿನಗಿಂತಲೂ ಜ್ಞಾನ ವೈರಾಗ್ಯಾದಿಗಳಲ್ಲಿ ಮೇಲೆನಿಸಿ ನಿನ್ನ ಮಗನಿಗಿಂತಲೂ ಅಧಿಕ ಪುಣ್ಯಗಳನ್ನು ಮಾಡಿದ ಆ ಯಯಾತಿಯೇ ಸತ್ತನೆಂದ ಮೇಲೆ ಅವನಂತೆ ಯಜ್ಞಗಳನ್ನು ಮಾಡದೆ ದಕ್ಷಿಣೆಗಳನ್ನು ಕೊಡದೆ ನಿನ್ನ ಮಗನ್ ಸತ್ತಂತಹ ನಿನ್ನ ಮಗನಿಗಾಗಿ ನೀನೇಕೆ ಚಿಂತಿಸುವೆ ಎಂದನು. ಇದು ಅರವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.